ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ, ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮಗೆ ನಾನು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈಗ ಎಲ್ಲರಿಗೂ ತಿಳಿದಂಥ ವಿಷಯ ಸ್ಟ್ರೆಸ್ ಅಂತ ಹೇಳಿದ್ರೆ ಒತ್ತಡ. ಯಾರಿಗಿಲ್ಲ ಒತ್ತಡ? ಚಿಕ್ಕ ಮಗುವಿಂದ ಹಿಡಿದು ಮುದುಕರವರೆಗೂ ಸಹಿತ ಒತ್ತಡ ಇರುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಈಗ ಈಗ ಇರುವ ಪರಿಸ್ಥಿತಿಗಳನ್ನ ನಾವು ನಮ್ಮ ಜೀವನದಲ್ಲಿ ನಿಭಾಯಿಸಬೇಕು ಅಂತ ಹೇಳಿದ್ರೆ ಒತ್ತಡಗಳನ್ನ ಹೇಗೆ ನಾವು ಸಂಚಾರ ಮಾಡಬೇಕು, ಅದನ್ನ ಹೇಗೆ ನಾವು ಸರಿದೂಗಿಸ್ಬೇಕು ನಮ್ಮ ಜೀವನದಲ್ಲಿ ಅನ್ನೋದನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯವಾಗಿದೆ ಸ್ನೇಹಿತರೆ. ಈಗ ನೈಂಟಿ ಪರ್ಸೆಂಟ್ ಆಫ್ ಡಿಸೀಸಸ್, ತೊಂಬತ್ತು ಪ್ರತಿಶತ ರೋಗಗಳು ಈ ಸ್ಟ್ರೆಸ್ಸಿಂದ ಆಗ್ತಾ ಇದೆ ಸ್ನೇಹಿತರೆ. ಒಬ್ಬೊಬ್ಬರಿಗೆ ತಲೆನೋವು ಇರುತ್ತೆ, ಒಬ್ಬೊಬ್ಬರಿಗೆ ಮೈಕೈ ನೋವು ಇರುತ್ತೆ, ಒಬ್ಬೊಬ್ಬರಿಗೆ ನಿದ್ರಾಹೀನತೆ ಇರುತ್ತೆ. ಈ ಸ್ಟ್ರೆಸ್ಸಿಂದ ಉಂಟಾಗ್ತಕ್ಕಂಥ ಬಹಳಷ್ಟು ಲಕ್ಷಣಗಳು ಹೇಗೆ ನಮ್ಮ ಜೀವನವನ್ನ, ನಮ್ಮ ದೈನಂದಿನ ಬದುಕನ್ನ ಬಹಳಷ್ಟು ಹದಗೆಡಿಸುತ್ತೆ ಸ್ನೇಹಿತರೆ. ಆದರೆ ಈ ಸ್ಟ್ರೆಸ್ಗೆ ಅಂತ ಯಾವುದೇ ಒಂದು ನಿರ್ದಿಷ್ಟವಾದ ಒಂದು ಉಪಾಯ ಇಲ್ಲ. ಸೊ ಅದಕ್ಕೆ ಈ ಒಂದು ವಿಡಿಯೋದಲ್ಲಿ ಈ ಸ್ಟ್ರೆಸ್ ಒತ್ತಡವನ್ನ ದಿನಂಪ್ರತಿ ಜೀವನದಲ್ಲಿ ಸಹಜವಾಗಿ ಮತ್ತು ಬಹಳ ಚಿಕ್ಕ ಒಂದು ಟೆಕ್ನಿಕ್, ಚಿಕ್ಕ ಒಂದು ಪದ್ಧತಿಯಿಂದ ನಾವು ಈ ಸ್ಟ್ರೆಸ್ ಅಂಡ್ ಸ್ಟ್ರೈನ್ಸ್ನ ಪೂರ್ತಿಯಾಗಿ ನಮ್ಮ ಹತೋಟಿಯಲ್ಲಿ ಇಟ್ಕೊಂಡು ನಮ್ಮ ಜೀವನವನ್ನ ಚೆನ್ನಾಗಿ ಆರೋಗ್ಯಯುತವಾಗಿ ಸಂತೋಷಯುತವಾಗಿ ನಡೆಸಲಿಕ್ಕೆ ಸಾಧ್ಯ ಇದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಅದರ ಬಗ್ಗಿನ ಪೂರ್ತಿಯಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ. ಸೊ ಈ ವಿಡಿಯೋನ ಎರಡು ಭಾಗವಾಗಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈಗ ಒಂದು ಟೆಕ್ನಿಕ್, ಒಂದು ಪದ್ಧತಿಯನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಇ ಎಫ್ ಟಿ ಅಂತ ಹೇಳ್ತೀವಿ. ಇ ಎಫ್ ಟಿ ಅಂತ ಹೇಳಿದ್ರೆ emotional freedom technique, E F T. So ಇದಕ್ಕೆ ಭಾವನಾತ್ಮಕ ಸ್ವತಂತ್ರದ ತಂತ್ರ ಅಂತಲೂ ಕನ್ನಡದಲ್ಲಿ ಹೇಳ್ಬೋದು ಸ್ನೇಹಿತರೆ. ಈಗ ನಮ್ಮ ಜೀವನದಲ್ಲಿ ಭಾವೋದ್ವೇಗಗಳನ್ನ ಸರಿಯಾಗಿ ನಿಭಾಯಿಸಲಿಕ್ಕೆ ಬಹಳಷ್ಟು ಕಷ್ಟಕರವಾಗುತ್ತೆ. ಸೊ ಹೀಗಾಗಿ ಎಷ್ಟೋ ಜನ ನಿದ್ರಾಹೀನತೆಗೆ ಒಳಗಾಗ್ತಾರೆ, ಎಷ್ಟೋ ಜನ ಡಿಪ್ರೆಷನ್ ಅಂತ ಹೇಳಿದ್ರೆ ಖಿನ್ನತೆಗೆ ಒಳಗಾಗ್ತಾರೆ, ಮತ್ತು ಒಂದಿಷ್ಟು ಜನ ಸೈಕೋಸೊಮ್ಯಾಟಿಕ್ ರೋಗಗಳು ಅಂತ ಹೇಳಿದ್ರೆ ಮನಸ್ಸಿನಿಂದ ದೇಹದ ಮೇಲೆ ಪರಿಣಾಮ ಬೀರಿ ದೇಹ ಮನಸ್ಸಿಗೆ ಅಂಟಿಕೊಳ್ಳುವಂತಹ ರೋಗಗಳಿಗೆ ಸೈಕೋಸೊಮ್ಯಾಟಿಕ್ ರೋಗಗಳು ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಅದಕ್ಕೆ ಸಿಕ್ಕಾಕೊಳ್ತಾರೆ ಈ ಭಾವೋದ್ವೇಗಗಳನ್ನ ಸರಿಯಾಗಿ ನಿಭಾಯಿಸದೇ ಇರುವಾಗ. ಸೊ ಅದಕ್ಕೆ ನಾವು ಸ್ಟ್ರೆಸ್ ಅಂತಲೂ ಇಂಗ್ಲಿಷ್ನಲ್ಲಿ ಹೇಳ್ತೀವಿ, ಕನ್ನಡದಲ್ಲಿ ಒತ್ತಡ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಈ ಒತ್ತಡ, ಸ್ಟ್ರೆಸ್ಸನ್ನು ಹ್ಯಾಂಡಲ್ ಮಾಡಲಿಕ್ಕೆ ಬಹಳಷ್ಟು ಸಹಜವಾದ, ಬಹಳಷ್ಟು ಬಹಳಷ್ಟು ಸುಲಭವಾದ ಒಂದು ತಂತ್ರ, ಸುಲಭವಾದ ಒಂದು ಪದ್ಧತಿಯನ್ನ E F T, emotional freedom technique, ಸ್ವಭಾವನೆಗಳನ್ನ ನಿಯಂತ್ರಿಸುವಂತಹ ಒಂದು ತಂತ್ರ. ಸೊ ಇದು ನಮ್ಮ ಶರೀರದಲ್ಲಿರ್ತಕ್ಕಂತಹ ಬಹಳಷ್ಟು ಅಡೆತಡೆಗಳು, ಭಾವನಾತ್ಮಕ ಗಂಟುಗಳು. ಈ ಗಂಟುಗಳು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮ ಶರೀರದಲ್ಲಿ ನೋವುಗಳನ್ನು ಉಂಟು ಮಾಡುತ್ತೆ. ನಮ್ಮ ಮನಸ್ಸಿನಲ್ಲಿ ಭಯ, ಕೋಪ, ಉದ್ವೇಗ ಮತ್ತು ಭಿನ್ನ ಭಿನ್ನವಾದ ಭಾವನೆಗಳನ್ನ ಸೃಷ್ಟಿಸಿ ಮನುಷ್ಯನ ಜೀವನದಲ್ಲಿ ಬಹಳಷ್ಟು ಅಡೆತಡೆಗಳನ್ನ ಉಂಟು ಮಾಡುತ್ತೆ ಸ್ನೇಹಿತರೆ. ಸೊ ಇದನ್ನ ಪೂರ್ತಿಯಾಗಿ ಕರಗಿಸುವಂತಹ ವಿಜ್ಞಾನ ಅಂತ ಹೇಳಿದ್ರೆ ಈ ಗಂಟುಗಳು, ಮನಸ್ಸಲ್ಲಿರ್ತಕ್ಕಂಥ ಗಂಟುಗಳು ಮತ್ತು ದೇಹದಲ್ಲಿರ್ತಕ್ಕಂಥ ಗಂಟುಗಳು. ಈಗ ಮನಸ್ಸಲ್ಲಿ ಗಂಟುಗಳು ಅಂದ ತಕ್ಷಣ ಏನೋ ಒಂದು ಟ್ರಿಗರಿಂಗ್ ಫ್ಯಾಕ್ಟರ್, ಯಾರೋ ಒಬ್ರು ಏನೋ ಅಂದ್ರು ಅಂದ್ರೆ ಅದರಿಂದ ಕೋಪ ಬರುತ್ತೆ, ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಳ್ತಾರೆ. ಸೊ ಇದು ಅವರಲ್ಲಿ ಇರ್ತಕ್ಕಂಥ ನ್ಯೂನತೆ, ಅವರಲ್ಲಿ ಇರ್ತಕ್ಕಂಥ ಒಂದು ವೀಕ್ನೆಸ್ನ ತೋರಿಸ್ತಾ ಇರುತ್ತೆ. ಆದ್ರೆ ಅವರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಇರಲ್ಲ. ಯಾಕಂದ್ರೆ ಒತ್ತಡಗಳನ್ನ ಹೇಗೆ ನಾವು ನಿಭಾಯಿಸಬೇಕು ಅನ್ನುವುದು ಯಾವ ಶಾಲಾ ಕಾಲೇಜುಗಳಲ್ಲೂ ಹೇಳ್ಕೊಡಲ್ಲ. ಸೊ ಹೀಗಾಗಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ನಮಗೆ ತಿಳಿದ ತಿಳಿದ ಹಾಗೆ ರೆಸ್ಪಾನ್ಸ್ ಅಥವಾ ತಿಳಿದ ತಿಳಿದ ಹಾಗೆ ನಮ್ಮ ಒಂದು ಪ್ರತಿಕ್ರಿಯೆಗಳನ್ನ ಕೊಡ್ತಾ ಇರ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಈ ಎಮೋಷನ್ಸ್, ಭಾವನೆಗಳನ್ನ ಸರಿಯಾಗಿ ನಿಭಾಯಿಸುವಲ್ಲಿ ನಿಮ್ಮ ಮನಸ್ಸಿನ ಒಂದು ಕ್ಲಿಯಾರಿಟಿ, ತಿಳುವಳಿಕೆ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಭಾವನೆಗಳು ನಿಮ್ಮ ಒಂದು ಹಿಡಿತದಲ್ಲಿರುತ್ತೆ. ಸೊ ಭಾವನೆಗಳು ನಿಮ್ಮ ಹಿಡಿತದಲ್ಲಿದ್ದಾಗ ನೀವು ಏನನ್ನು ಬೇಕಾದ್ರೂ ಸಾಧಿಸ್ಲಿಕ್ಕೆ ಆಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ ಇ ಎಫ್ ಟಿ ಟೆಕ್ನಿಕ್ ಯಾರ್ಯಾರು ಉಪಯೋಗಿಸಬಹುದು ಅಂತ ಒಂದಿಷ್ಟು ತಿಳ್ಕೊಳ್ಳೋಣ. ಸೊ ಇದು ನಮ್ಮ ತೊಂಬತ್ತೊಂಬತ್ತು ಪ್ರತಿಶತ ದೇಹದ ಆರೋಗ್ಯ ನಮ್ಮ ಭಾವನಾತ್ಮಕ ಒಂದು ಜಗತ್ತಿನಿಂದ ಉದ್ಭವವಾಗುತ್ತೆ. ಅದು ನಮ್ಮ ಮನಸ್ಸಿನ ಮೇಲೆ ಮತ್ತು ನಮ್ಮ ಶರೀರದ ಮೇಲೆ ಆಗ್ತಕ್ಕಂಥ ಲಕ್ಷಣಗಳು ಸ್ನೇಹಿತರೆ. ಸೊ ಹೀಗಾಗಿ ನಿದ್ರಾಹೀನತೆಯವರು ಈ ಒಂದು ಟೆಕ್ನಿಕ್ನ ಉಪಯೋಗಿಸ್ಬೋದು. ಮತ್ತು ಸ್ಟ್ರೆಸ್ ಅಂಡ್ ಸ್ಟ್ರೈನ್ಸ್ ಅಂತ ಹೇಳಿದ್ರೆ ಬಹಳಷ್ಟು ಒತ್ತಡಗಳಿಗೆ ಒಳಗಾಗಿ ಆಫೀಸಲ್ಲಾಯ್ತು, ಮನೆಯಲ್ಲಾಯ್ತು ಬಹಳಷ್ಟು ಕೆಲಸಗಳನ್ನ ಮಾಡ್ತಕ್ಕಂಥ ಜನರು ಈ ಒಂದು ಟೆಕ್ನಿಕ್ನ ಉಪಯೋಗಿಸ್ಬೋದು. ಮತ್ತು ಯಾವುದೇ ಒಂದು ತರಹದ ನೋವುಗಳು, ನೋವುಗಳು ಅಂತ ಹೇಳಿದ್ರೆ ತಲೆನೋವಿರುತ್ತೆ, ಮೈಕೈ ನೋವಿರುತ್ತೆ ಮತ್ತು ಹೊಟ್ಟೆ ನೋವಿರುತ್ತೆ. ಹತ್ತು ಹಲವಾರು ಸೈಕೋಸೊಮ್ಯಾಟಿಕ್ ರೋಗಗಳು ಸಹಿತ ಈ ಒಂದು ಭಾವನಾತ್ಮಕ ಉದ್ವೇಗಗಳಿಂದ ಉಂಟಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಎಲ್ಲ ತರಹದ ಜನರು ಈ ಒಂದು ಟೆಕ್ನಿಕ್ನ ಉಪಯೋಗಿಸ್ಲಿಕ್ಕೆ ಸಾಧ್ಯವಿದೆ ಮತ್ತು ಇದರಿಂದ ಬಹಳಷ್ಟು ಅವರ ಒಂದು ಲಕ್ಷಣಗಳಲ್ಲಿ ಒಂದು ಲಕ್ಷಣಗಳಲ್ಲಿ ಪರಿವರ್ತನೆಯಾಗಿ ಅವರ ಜೀವನ ಒಂದು ಸುಖಕರವಾಗಿ ನಿರೋಗಿಯಾದ ಒಂದು ಜೀವನವನ್ನ ನಡೆಸಲಿಕ್ಕೆ ಆಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಈ ಇ ಎಫ್ ಟಿ ಏನಿದೆಯಲ್ಲ, ಭಾವನಾತ್ಮಕ ಉದ್ವೇಗಗಳನ್ನ ನಿಯಂತ್ರಿಸುವಂತ ಒಂದು ತಂತ್ರ ಏನಿದೆಯಲ್ಲ, ಇದು ನಮ್ಮ ಹಾರ್ಮೋನ್ಸ್ ಅಂತ ಹೇಳಿದ್ರೆ ನಮ್ಮ ನರ್ವಸ್ ಸಿಸ್ಟಮ್, ನಮ್ಮ ನರಮಂಡಲಗಳ ಮೇಲೆ ಮತ್ತು ನಮ್ಮ ಹಾರ್ಮೋನ್ಸ್ ಅಂತ ಹೇಳಿದ್ರೆ ನಮ್ಮ ಗ್ರಂಥಿಗಳ ಮೇಲೆ ಇದು ಪರಿಣಾಮ ಬೀರುತ್ತೆ. ಸೊ ಇದು ಈ ಪರಿಣಾಮ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ಗ್ರಂಥಿಗಳಿಂದ ಉತ್ಪತ್ತಿ ಆಗತಕ್ಕಂಥ ಹಾರ್ಮೋನ್ಗಳು ಅಂತ ಹೇಳಿದ್ರೆ ಮುಖ್ಯವಾಗಿ ರೋಗಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕಾರ್ಟಿಸೋಲ್ ಅನ್ನುವ ಒಂದು ಹಾರ್ಮೋನು ಬಹಳಷ್ಟು ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಾ ಇರುತ್ತೆ ಸ್ಟ್ರೆಸ್ ಅಂಡ್ ಸ್ಟ್ರೈನ್ ಇರುವಾಗ. ಯಾಕೆ ಅಂತ ಹೇಳಿದ್ರೆ ಫೈಟ್ ಅಂಡ್ ಫ್ಲಿಟ್ ಮೋಡಲ್ಲಿ ನಾವು ನಮ್ಮ ಜೀವನವನ್ನ ಹಾಕ್ಬಿಟ್ಟಿರ್ತೀವಿ ಅಂತ ಹೇಳಿದ್ರೆ ಹೋರಾಟ ಮತ್ತು ಹಾರಾಟ ಈ ಒಂದು ದಿಸೆಯಲ್ಲಿ ನಮ್ಮ ಪೂರ್ತಿಯಾದ ಜೀವನ ನಡೀತಾ ಇರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಒಂದು ಹೋರಾಟ ಮಾಡ್ತಾ ಇರ್ತೀವಿ, ಇಲ್ಲ ಒಂದು ಹಾರಾಟ ಮಾಡ್ತಾ ಇರ್ತೀವಿ. ಸೊ ಇದು ಎರಡನ್ನೂ ಬಿಟ್ಟು ನಾವು ಜೀವನವನ್ನ ನೋಡ್ಬೇಕಾಗುತ್ತೆ, ಆರೋಗ್ಯಯುತವಾಗಿ ಇರಬೇಕು ಅಂತ ಹೇಳಿದ್ರೆ. ಸೊ ಹೀಗಾಗಿ ಈ ಫಿಟ್ ಅಂಡ್ ಫ್ಲೈಟ್ ಮೋಡ್ ಇದು ಹೇಗೆ ಟ್ರಿಗರ್ ಆಗುತ್ತೆ ನಮ್ಮ ದೇಹದಲ್ಲಿ ಅಂತ ಹೇಳಿದ್ರೆ, ಯಾವುದೇ ಒಂದು ಪ್ರ ಯಾವುದೇ ಒಂದು ಕ್ರಿಯೆ ಅಥವಾ ಯಾವುದೇ ಒಂದು ಸ್ಟಿಮ್ಯುಲಸ್, ಯಾವುದೇ ಒಂದು ಪ್ರಚೋದನೆ ನಮ್ಮ ಮನಸ್ಸಿಗೆ ದೇಹಕ್ಕೆ ಆದಾಗ ನಮ್ಮ ಮನಸ್ಸಿಂದ, ನಮ್ಮ ಮ ನರಮಂಡಲಗಳಿಂದ ಗ್ರಂಥಿಗಳಿಗೆ ಸಂದೇಶ ಹೋಗುತ್ತೆ. ಏನು ಈಗ ಏನ್ ಮಾಡಬೇಕು ಅಂತ ನಮ್ಮ ಮನಸ್ಸಿಗೆ ತಿಳಿದೇ ಇದ್ದಾಗ ನಮ್ಮ ಮೆದುಳಿಗೆ ಆ ಸನ್ ಆ ಸಂದೇಶಗಳು ಹೋಗಿ ಮುಂದೆ ಏನ್ ಮಾಡಬೇಕು ಅನ್ನೋ ಒಂದು ಉದ್ವೇಗ ಶುರುವಾಗುತ್ತೆ ಮನಸ್ಸಿನಲ್ಲಿ ಮತ್ತು ದೇಹದಲ್ಲಿ. ಸೊ ಹೀಗಾಗಿ ನಮ್ಮ ಮೆದುಳಿನಿಂದ ಬರ್ತಕ್ಕಂಥ ಸಂದೇಶಗಳು ಕೋಪವನ್ನ ತೆಗೆದುಕೊಳ್ತಾ ಇದೆ, ಭಯವನ್ನ ತಂದ್ಕೊಡ್ತಾ ಇದೆ ಮತ್ತು ಉದ್ವೇಗವನ್ನ ತಂದ್ಕೊಡ್ತಾ ಇದೆ ಅಂದಾಗ ನಮ್ಮ ಗ್ರಂಥಿಗಳು ಅಂತ ಹೇಳಿದ್ರೆ ಬಹಳಷ್ಟು ಮುಖ್ಯವಾದ ಗ್ರಂಥಿಗಳು ಪಿಟ್ಯೂಟರಿ ಗ್ರಂಥಿ ಮತ್ತು ಹೀಗೆ ಗ್ರಂಥಿಗಳ ಒಂದು ಸರಣಿಯೇ ಇದೆ. ಸೊ ಹೀಗಾಗಿ ಗ್ರಂಥಿಗಳು ಬಹಳಷ್ಟು ಉದ್ವೇಗಕ್ಕೆ ಒಳಗಾಗಿ ಆ ಗ್ರಂಥಿಗಳ ರಾಸಾಯನಿಕಗಳು ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗುತ್ತೆ. ಅದರಲ್ಲಿ ಮುಖ್ಯವಾದ ರಸಾಯನ ಅಂತ ಹೇಳಿದ್ರೆ ಕಾರ್ಟಿಸೋಲ್ ಅನ್ನುವ ಒಂದು ರಸಾಯನ. ಈ ಮುಖ್ಯವಾದ ಕಾರ್ಟಿಸೋಲ್ ರಸಾಯನ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಬಹಳಷ್ಟು ಜೀವಕಣಗಳನ್ನ ಉದ್ವೇಗಕ್ಕೆ ಒಳಪಡಿಸಿ ಅಲ್ಲಿ ಉರಿಯೂತಗಳನ್ನ ಸೃಷ್ಟಿ ಮಾಡುತ್ತೆ. ಸೊ ಇದು ಬಹಳಷ್ಟು ದಿನ ಇದೇ ಒಂದು ಉದ್ವೇಗದಲ್ಲಿರ್ತಕ್ಕಂಥ ಜನರಿಗೆ ಡಯಾಬಿಟಿಸ್, ಬಿ ಪಿ ಮತ್ತು ವಿವಿಧವಾದ ಬಹಳ ಕ್ಲಿಷ್ಟಕರವಾದ ಒಂದಿಷ್ಟು ರೋಗಗಳು ಬರುವಂಥ ಸಾಧ್ಯತೆಗಳಿರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಒಂದು ಚಾನಲೈಸೇಷನ್ ಏನಿದೆಯಲ್ಲ, ಈ ಒಂದು ಪರಿಸ್ಥಿತಿಗಳನ್ನ ನಿರ್ಮಾಣ ಮಾಡಿ ನಮ್ಮ ದೇಹ ಮನಸ್ಸಿನಲ್ಲಿ ಆಗ್ತಕ್ಕಂಥ ಕೆಮಿಸ್ಟ್ರಿ, ರಾಸಾಯನಿಕ ಕ್ರಿಯೆಗಳನ್ನ ಹತೋಟಿಯಲ್ಲಿಡಬೇಕು ಅಂತ ಹೇಳಿದ್ರೆ ನಮ್ಮ ನರಮಂಡಲಗಳಲ್ಲಿ ಸರಿಯಾದ ಒಂದು ಶಕ್ತಿಗಳ ಸಂಚಾರ ಆಗಬೇಕು ಮತ್ತು ನಾವು ಒತ್ತಡಗಳಿಂದ ಪೂರ್ತಿಯಾಗಿ ದೂರವಿರಬೇಕು. ಇದೇ ಒಂದು ಕೆಲಸವನ್ನ E F T, emotional freedom technique ಮಾಡುತ್ತೆ ಸ್ನೇಹಿತರೆ. ಸೊ ಕಾರ್ಟಿಸೋಲ್ ಹಾರ್ಮೋನ್ ಏನು ರಿಲೀಸ್ ಆಗ್ತಾ ಇದೆ ಕಂಟಿನ್ಯೂ ಆಗಿ ನಮ್ಮ ದೇಹದಲ್ಲಿ, ಮನಸ್ಸಿನಲ್ಲಿ, ನಮ್ಮ ಉದ್ವೇಗದಿಂದ ನಾವೇ ನಮ್ಮ ಜೀವನವನ್ನ ಬಹಳಷ್ಟು ಅಧೋಗತಿಗೆ ತಳ್ತಾ ಇರ್ತೀವಿ. ಆ ಒಂದು ಪರಿಸ್ಥಿತಿಯನ್ನು ಪೂರ್ತಿಯಾಗಿ ನಿಯಂತ್ರಣ ಮಾಡುವಂತಹ ಒಂದು ಪದ್ಧತಿ ಅಥವಾ ಒಂದು ತಂತ್ರ ಅಂತ ಹೇಳಿದ್ರೆ ಭಾವನಾತ್ಮಕ ಸ್ವತಂತ್ರ ತಂತ್ರ, E F T, emotional freedom technique ಅಂತ ಇದನ್ನ ಹೇಳ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಮೂಲದ ಒಂದು ಬೇರನ್ನ ನಾವು ಸರಿಪಡಿಸ್ಕೊಂಡಾಗ ನಮ್ಮ ಜೀವನ ಬಹಳಷ್ಟು ಚೆನ್ನಾಗಾಗುತ್ತೆ. ಹೀಗಾಗಿ ಈ ಒಂದು ದಿಸೆಯಲ್ಲಿ ಈ ಒಂದು ಟೆಕ್ನಿಕ್ ಹೆಲ್ಪ್ ಮಾಡುತ್ತೆ, ಈ ಒಂದು ಪದ್ಧತಿ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಡಯಾಬಿಟಿಸ್ ಇರುವವರು ಇದನ್ನ ಉಪಯೋಗಿಸ್ಬೋದು, ಬಿ ಪಿ ಇರುವವರು ಇದನ್ನ ಉಪಯೋಗಿಸ್ಬೋದು ಮತ್ತು ಎಲ್ಲ ತರಹದ ಜನರು ಇದನ್ನ ಉಪಯೋಗಿಸಿದ್ರೆ ಒಳ್ಳೆಯದು ಅಂತ ನನ್ನ ಒಂದು ಅಭಿಪ್ರಾಯ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ನಾನು ಈ ಒಂದು ಪದ್ಧತಿಯನ್ನ ನಾನು ಉಪಯೋಗಿಸಿ ನೋಡಿ ಅದರ ಒಂದು ಪರಿಣಾಮ ನನ್ನ ಮೇಲೆ ಬಹಳಷ್ಟು ಚೆನ್ನಾಗಾಗಿದೆ ಮತ್ತು ಇದು ಒಂದು ಬಹಳ ಸಿಂಪಲ್, ಸಹಜವಾದ ಒಂದು ಕ್ರಿಯೆ.
ಸಹ
ಇ ಎಫ್ ಟಿ ಬಗ್ಗಿನ ಪೂರ್ತಿಯಾದ ಮಾಹಿತಿ ಈಗ ನಾನು ನಿಮಗೆ ತಿಳಿಸ್ಕೊಟ್ಟೆ. ಈ ಒಂದು ಟೆಕ್ನಿಕ್ ಅಥವಾ ಈ ಒಂದು ತಂತ್ರವನ್ನ ಹೇಗೆ ಮಾಡುವುದು ಅಂತ ಅನ್ನೋದನ್ನ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಯಾಕೆಂತ ಹೇಳಿದ್ರೆ ಈ ಒಂದು ತಂತ್ರ, ಈ ಒಂದು ಟೆಕ್ನಿಕ್ಕಿಂದ ಬಹಳಷ್ಟು ಜನರಿಗೆ ಬಹಳಷ್ಟು ಉಪಯೋಗವಾಗುವಂತಹ ಸಾಧ್ಯತೆಗಳು ಇದ್ದೇ ಇದೆ ಸ್ನೇಹಿತರೆ. ಸೊ ಹೀಗಾಗಿ ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಮತ್ತು ನಿಮ್ಮ ವೈರಿಗಳಿಗೂ ಸಹಿತ ನೀವು ಶೇರ್ ಮಾಡಿದ್ರಿ ಅಂತ ಹೇಳಿದ್ರೆ ಅವ್ರಿಗೂ ನಿಮಗೆ ನಿಮಗೆ thanks ಅಂತ ಹೇಳ್ತಾರೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ನೀವು ಅಕ್ಸೆಪ್ಟೆನ್ಸ್ ಎಷ್ಟು ಮಾಡ್ತೀರಿ ಅಷ್ಟು ನಿಮ್ಮ ರೋಗಗಳು, ಗ್ರಂಥಿಗಳು ನಿಮ್ಮ ದೇಹ ಮನಸ್ಸಿನಲ್ಲಿ ಕಡಿಮೆ ಆಗುತ್ತೆ ಅಂತ ಮೂಲ ಸಂದೇಶದಿಂದ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದಿಷ್ಟು ಹೇಳ್ತಾ ಈ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.